ನಮಃ. ತನುವಿನಲ್ಲಿ ನಿರ್ಮೋಹ, ಮನದಲ್ಲಿ ನಿರಹಂಕಾರ, ಪ್ರಾಣದಲ್ಲಿ ನಿರ್ಭಯ, ಚಿತ್ತದಲ್ಲಿ ನಿರಪೇಕ್ಷ, ವಿಷಯದಲ್ಲಿ ಉದಾಸೀನ, ಭಾವದಲ್ಲಿ ದಿಗಂಬರ, ಜ್ಞಾನದಲ್ಲಿ ಪರಮಾನಂದ ನೆಲೆಗೊಂಡ ಬಳಿಕ ಸೌರಾಷ್ಟ್ರ ಸೋಮೇಶ್ವರ ಲಿಂಗ ಬೇರಿಲ್ಲ ಕಾಣಿರು, ಬೇರಿಲ್ಲ ಕಾಣಿರು, ಬೇರಿಲ್ಲ ಕಾಣಿರು. ಪ್ರಥಮದಲ್ಲಿ ವಿಶ್ವಗುರು ಬಸವಣ್ಣನವರನ್ನ, ಬಸವಾದಿ ಶಿವಶರಣರನ್ನ, ನಾಡಿನ ಸರ್ವ ಸಾಧು ಸಂತರನ್ನ ಎನ್ನ ಹೃದಯ ಮಂದಿರದಲ್ಲಿ ಧ್ಯಾನಿಸಿಕೊಳ್ಳುತ್ತಾ, ಇವತ್ತಿನ ಬಸವಧರ್ಮ ಉತ್ಸವದ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ಮಾತೋಶ್ರೀ ಬಸವಗೀತಾ ಪ್ರಕಾಶ್ ಅವರನ್ನು ಒಳಗೊಂಡು ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಶರಣರಿಗೆ, ಆಗಮಿಸಿದಂಥ ತಮ್ಮೆಲ್ಲರಿಗೂ ನನ್ನ ಆತ್ಮೀಯ ಶರಣು ಶರಣಾರ್ಥಿಗಳು. ಇಷ್ಟು ಹೇಳಿ ತಳಗಿಳಿದು ಭಾಳ ಚಲೋ, ಇಷ್ಟು ಹೇಳಿ ಬಿಡುದು ಭಾಳ ಚಲೋ. ಸಭಾಷ್ ಅನ್ಸ್ಕೊತಾನೆ. ಮತ್ತು ನಾ ಏನೇನು ಮಾತಾಡಕತ್ತೀನಿ ಅಂದ್ರೆ ವಕೀಲರು ಹೇಳ್ಯಾರ, 5 ನಿಮಿಷ ಭಾಳ ಮಾತಾಡಿದ ಕಲ್ಲು ಹೋಗಿತ್ತಂತೆ. ಏನಪ್ಪ ಇಲ್ಲಿ ಬಂದ್ರಪ್ಪ ನೋಡಿ ಆನಂದ ಭಾಳ ಆತು. ಯಾಕಂತ ಕೇಳಿದ್ರೆ, ವಕೀಲರು ಹೇಳಿದಂಗೆ ಅವ್ರ ಬೆನ್ನು ಹತ್ತಿ ನಾವು ಪಾವನಾಗಿದ್ದೆವು. ಹೂವಿನ ಜೊತೆ ಹಂಗೆ ದಾರ ಪಾವನು ಹಂಗೆ 1998ರಿಂದ ಅವರ ಒಡನಾಟನಾಗಿ ಬೆಳೆದು 2005ರಲ್ಲಿ ಮಾತೋಶ್ರೀಯವರು ಪ್ರಾರಂಭ ಮಾಡುವಂಥ ಈ ಒಂದು ಪರಮ ಪಾವನವಾಗಿರ್ತಕ್ಕಂಥ ಸ್ಥಳ. ಇದೆಲ್ಲ ಬಣಿವಿತ್ತು, ಕಣಿಕಿತ್ತು, ಬಂದು ನೋಡಿದ್ವು, ಅದೆಲ್ಲ ಇತ್ತು. ಮತ್ತೊಂದು 2 ವರ್ಷ ಬಿಟ್ಟು ಬಂದೆವು, ಶಂಕುಸ್ಥಾಪನೆ ನೆರವೇರಿಸಿದ್ರು. ಅದು ಮುಗಿದ ಮತ್ತೊಂದು ವರ್ಷ ಬಿಟ್ಟು ಬಂದೆವು, ಉದ್ಘಾಟನೆ ಪ್ರಾರಂಭ ಆಯ್ತು. ಅನೇಕ ವರ್ಷ ವಕೀಲರ ಜೊತೆ ನಾವು ಬಂದೆವು. ಇವತ್ತ ನಮ್ಮ ನಾಗನೂರು ಜನ ಹೆಂಗಪ್ಪ ಅಂತ ಕೇಳಿದ್ರೆ ನಿಜವಾಗಿಯೂ ಬಸವ ಭಕ್ತರು. ಅದಕ್ಕಾಗಿ ಬಸವ ಸ್ವರೂಪಿಯಾಗಿರ್ತಕ್ಕಂಥ ಮಾತೋಶ್ರೀ ಬಂದ ಇಲ್ಲೇನಪ್ಪ ಅಂತ ನೆಲೆಸಿದ್ದ. ಇರಲಿ, ಇಲ್ಲಿವರೆಗೆ ನಮ್ಮ ಸಂಗೀತಗಾರರು ಬಳಗ ಅಲ್ಲಿ ಕೂತು ಕೇಳಿ ಭಾಳ ಆನಂದ ಆತು. ಆ ಪುಟ್ಟ ಮಗ ತಬಲಾ ಬಾರಿಸೋದು, ನಮ್ಮ ಸಂಗೀತಗಾರ ಹಾಡಿದರು, ಸಾರ ಸಜ್ಜನರ ಸಂಘ ಲೇಸು ಕಂಡಯ್ಯ, ದೂರ ದುರ್ಜನರ ಸಂಘ ಬಂಗು ಕಂಡಯ್ಯ, ಒಂದು ಹಿಡಿ ಒಂದು ಬಿಡು ಮಂಗಳಮೂರ್ತಿ ಕೂಡಲ ಸಂಗಮ ದೇವ. ಒಂದು ಹಿಡಿಬೇಕಾಗೈತಿ, ಒಂದು ಬಿಡಬೇಕಾಗೈತಿ. ಯಾವ್ದು ಹಿಡಿಬೇಕಾಗೈತಿ? ಅಮ್ಮ ಅವ್ರು ಏನು ಮಾಡಾಕ್ತಲ್ಲ, ಇದನ್ನ ಹಿಡಿಬೇಕಾಗೈತಿ. ಇದನ್ನ ಹಿಡಿದು ಅಂದ ಜನ್ಮ ಅಂಬುದು ಸಾರ್ಥಕ ಆಕೈತಿ.
84 ಲಕ್ಷ ಜೀವಿಗಳಲ್ಲಿ ಶ್ರೇಷ್ಠವಾಗಿರ್ತಕ್ಕಂಥ ಜನ್ಮ ಮಾನವ ಜನ್ಮ ಐತಿಯಪ್ಪ. ನಾವು ಹಂದಿ ಕತ್ತಿ ನಾಯಿ ಆಗಿದ್ದಂದ್ರ ಏನು ಮಾಡ್ತಿದ್ರಿ? ಕಲ್ಲು ತಗೊಂಡು ಹಟ್ತಿದ್ರು, ತಿನ್ನಬಾರ್ದನ್ನು ತಿಂತಿದ್ವು, ಕುಡಿಬಾರ್ದನ್ನು ಕುಡಿತಿದ್ವು. ಪರಮಾತ್ಮ ಇಂಥ ಜನ್ಮ ಕೊಟ್ಟಾನು. ಅದಕ್ಕಾಗಿ ನಾವು ಇರು ತನಕ ಏನು ಮಾಡ್ಬೇಕಂದ್ರೆ ಶಿವಭಜನೆ, ಶಿವಕೀರ್ತನೆ, ಮಹಾತ್ಮರ ಸೇವೆಯನ್ನು ಮಾಡಿ ಈ ಜನ್ಮ ಪಾವನ ಮಾಡ್ಕೋಬೇಕಾಗ್ತದೆ. ಜನ್ಮ ಪಾವನ. ವಕೀಲರು ಹೇಳಿದ್ರು, ಇವನಾರವ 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 ಎಂದೆನಿಸಿದರಯ್ಯ. ನಮ್ಮ ಅನುಭಾವಿಗಳು ಹೇಳಿದ್ರು, ನೀನೊಲಿದರೆ ಕೊರಡು ಕೊನುರುವುದಯ್ಯ, ನೀನೊಲಿದರೆ ಬರಡು ಹೈನುವುದಯ್ಯ, ನೀನೊಲಿದರೆ ವಿಷಯವು ಅಮೃತವಾಗುವುದಯ್ಯ, ಕೂಡಲ ಸಂಗಮ ದೇವ. ಆ ಭಗವಂತನ ಪರಮಾತ್ಮ ಬಸವಣ್ಣನ ಕೃಪೆ ಆತಂದ್ರ ಏನಾಕತ್ರಿ? ನಾಗ್ನೂರ್ ಒಳಗ ಅಲ್ಲಿ ಮೂಲ್ಯ ಉಗಿದಿರ್ತಕ್ಕಂಥ ಗಿಡ ತಾನ ಸಿಗಿತೈತಿ. ನೀರು ಹಾಕೋದು ಬೇಡ, ಬಸವಣ್ಣ ಕೃಪಾ ಆಗಬೇಕು. ಹಂಗ ಅಪ್ಪ ಬಸವಣ್ಣ 12ನೇ ಶತಮಾನದೊಳಗ ಅಪ್ಪ ಬಸವಣ್ಣ ಆಗಿ ಹೋದ್ರ 19, 20ನೇ ಶತಮಾನದಲ್ಲಿ ಅಥಣಿ ಮುರುಗೇಂದ್ರ ಶಿವಯೋಗಿಗಳು ಎರಡನೇ ಬಸವಣ್ಣ, ನಾನು ಕಂಡಂತ ಮೂರನೇ ಬಸವಣ್ಣ ಯಾರು ಅಂತ ಕೇಳಿದ್ರೆ ನಮ್ಮ ಬಸವಗೀತಾ ಪ್ರಕಾಶ್ ಅವರು. ಯಾಕಂತ ಕೇಳಿದ್ರೆ ಅಥಣಿ ಒಳಗೆ ಯಾರ ಬಂದಾರ ಶಿವಗುರು ಸರ್ ಒಬ್ರು ನಮಗೆ ಹಂಗ ಅಥಣಿ ಒಳಗೆ ಬಂದಾರಂತ ಒಂದು ನೆನಪಾತ 2 ನಿಮಿಷ ಹೇಳಿ ಮಾತು ಮುಗಿಸ್ತೀನಿ ರೀ. ಅಥಣಿ ಒಳಗ ಮುರುಗೇಂದ್ರ ಶಿವಯೋಗಿಗಳು ಭಾಳ ಒಬ್ಬ ಭಕ್ತ, ಅಡವ್ಯಪ್ಪ ಮಸ್ತರಂತ್ರಿ. ಅಥಣಿ ಮುರುಗೇಂದ್ರ ಶಿವ ಭಾಳ ಭಕ್ತ, ಇವಾಗಲೂ ಬಸವಾ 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 ಬಸವ ಅಂತಿದ್ದ. ಅವಾಗ ಅಥಣಿ ಮುರುಗೇಂದ್ರ ಶಿವಯೋಗಿಗಳು ಅಡಿಯಪ್ಪ ಮಾಸ್ತರ್ ಭಕ್ತಿ ಮೆಚ್ಚಿ ಒಂದು ದಿನ ಮಠದಾಗ ಕೂತಾಗ, ಏ ಅಡಿಯಪ್ಪ ಭಾಳ ಸೇವೆ ಮಾಡಿದ್ವು, ನೀ ಭಾಳ ಬಸವಣ್ಣ ಭಕ್ತ ನೀವು, ನಿನಗೇನು ಬೇಕು ಕೇಳು, ನಾ ಕೊಡ್ತೀನಿ ಅಂದ. ಅಡಿಯಪ್ಪ ಮಾಸ್ತರ್ ಹೇಳಿದ, ನಮ್ಮ ಸರ್ ಹೇಳಿದಂಗೆ ಎಲ್ಲ ಐತಿ, ಏನು ತೊಗೊಂಡು ಏನು ಮಾಡೋದು, ಪರಮಾತ್ಮ ಎಲ್ಲ ಕೊಟ್ಟಾನ, ಏನು ಬೇಡಪ್ಪ ಅಂತ ಕೇಳಿದತ್ತ. ಇಲ್ಲೋ ಕೇಳಕ್ಕೇನು ಬೇಡ, ಏನು ಬೇಡ ಅಂದ್ರು. ಅವಾಗ ಹೇಳ್ತಾನು ಅಡಿಯಪ್ಪ ಮಾಸ್ತರ್ ಹೇಳ್ತಾನು, ಭೂಮಿ ನಿನ್ನದಲ್ಲ, ಹೇಮ ನಿನ್ನದಲ್ಲ, ಕಾಮಿನಿ ನಿನ್ನವಳಲ್ಲ, ನಿನ್ನೊಡೆ ಇರುವುದು ಜ್ಞಾನರತ್ನ ಒಂದೇ. ಅಂತಪ್ಪ ರತ್ನವನ್ನು ನೀನು ಕೊಟ್ಟಿದ್ದೆ ಆದರೆ ನಿನ್ನಿಂದ ಬಿಟ್ಟ ಶ್ರೀಮಂತರೆಲ್ಲ ಕಾಣ ಭೈಶ್ವರ. ಹೇ ಅಪ್ಪ ಮುರುಗೇಂದ್ರ, ನನಗೆ ಭೂಮಿ ಬೇಡ, ಒಡವೆ ಬೇಡ, ವಸ್ತ್ರ ಬೇಡ, ಮನೆ ಬೇಡ, ಮಠ ಬೇಡ, ನೀ ಏನಾದ್ರೂ ಕೊಡಾವಿದ್ದಂದ್ರ ನಾ ಬ್ಯಾಡತನ ಕೊಡಾವಿದ್ದಂದ್ರ ನಾ ಸಾಯೋ ಮುಂದ ಬಸವಾ ಬಸವ ಅಂತ ಸಾಯ್ಬೇಕು, ಅದನ್ನು ಮಾತ್ರ ಕೊಡು.
ಇಷ್ಟಂತ ಕೆಲವೊಂದು ವರ್ಷಕ್ಕೆ ಅತ್ನಿ ಮುರುಗೇಂದ್ರ ಶಿವ ಲಿಂಗೈಕ್ಯ ಆದ್ರು, ಗದ್ದಿಗೆ ಕಟ್ಟಿದ್ರು. ಅಡವ್ಯಪ್ಪ ಮಾಸ್ತರ್ ಸರ್ ಹೆಂಗೆ ರಿಟೈರ್ಡ್ ಆತ್ಲ ಹಂಗೆ ರಿಟೈರ್ಡ್ ಆತು. ರಿಟೈರ್ಡ್ ಆದರೂ ಸಹಿತ ಮಠಕ್ಕೆ ಎರಡು ಹೊತ್ತು ಬಂದ ಸೇವೆಯನ್ನು ಮಾಡ್ತಿದ್ದ, ಕಸ ಹೊಡಗತ್ತಿದ್ದ. ಅಂಥ ಮಾಸ್ತರ ಒಂದು ದಿನ ಮುಂಜಾನೆ 6 ಗಂಟೆಗೆ ಸೂರ್ಯೋದಯ ಮುನ್ನ ಬಂದ ಅಥಣಿ ಮುರುಗೇಂದ್ರ ಶಿವಯೋಗಿಗಳ ಗದ್ದಿಗೆ ಎದುರುಗಡೆ ಕೂತು ಪದ್ಮಾಸನ ಹಾಕೊಂಡು ಕೂತಿದ್ದ. ಅವಾಗ ಅಡವ್ಯಪ್ಪ ಮಾಸ್ತರ ಬಸವಾ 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 ಅಂದು ಬಿಟ್ಟ. ಮಠದೊಳಗಿರ್ತಕ್ಕಂಥ ಜನ ಸೇವಕರು ಅಡವ್ಯಪ್ಪ ಮಾಸ್ತರ್ ಹಿಂಗ್ಯಾಕೆ ಕೂಗಿದ, ಇವತ್ತು ಅಡವ್ಯಪ್ಪ ಮಾಸ್ತರ್ ಬಸವಾ ಬಸವ ಯಾಕತ್ತು ಕೂಗಿದ? ಬಂದು ನೋಡ್ತಾರು, ಅಡವ್ಯಪ್ಪನ ತೊಡಿಮ್ಯಾಗ ಆಗತ್ತಾರು, ಅಡವ್ಯಪ್ಪನ ಪ್ರಾಣ ಅಂಬುದು ಬಸವಾ ಬಸವ ಅಂತ ಹಾರಿ ಹೋಗಿಬಿಟ್ಟಿತ್ತು, ಪ್ರಾಣ ಹಾರಿ ಹೋಗಿಬಿಟ್ಟಿತ್ತು. ಅದಕ್ಕಾಗಿ ಈ ಜೀವನದೊಳಗ ಯಾರು ಬಸವ ಬಸವ ಅಂತಾರೋ ಅವರಿಗೆ ಬರ್ತಕ್ಕಂಥ ದುಃಖಗಳು ದೂರ ಹೋಗಿ ನಮಗೆ ಮೋಕ್ಷ ಮೋಕ್ಷ ಅನ್ನುವಂಥ ಕೊಡುವಂಥ ಶಕ್ತಿ ಆ ಬಸವಣ್ಣನಿಗಿದೆ. ಅದಕ್ಕಾಗಿ ಅಮ್ಮ ಅವ್ರಿಗೂ ಎಷ್ಟು ಕಷ್ಟ ಬಂದರು, ಹುಲ್ಯಾಳಲ್ಲಿ ಪ್ರವಚನಕ್ಕೆ ಹೇಳಿದ್ರು, ನಮ್ಮ ಮನೆಗೆ ಬಂದರು, ಪ್ರಸಾದ ಮಾಡಿದರು, ಅನೇಕ ಹಳ್ಳಿಗಳಲ್ಲಿ ಪ್ರವಚನ ಮಾಡಿದರು ಎರಡು ವಕೀಲರ ನೇತೃತ್ವದೊಳಗ. ಅಂತ ಅಮ್ಮವರು ತಮ್ಮ ಬದುಕಿನೊಳಗ ಎಷ್ಟು ಕಷ್ಟ ಬಂದು ಆದರೂ ಸಹಿತ ಬಸವಣ್ಣನವರನ್ನು ಬಿಡಲಿಲ್ಲ, ಬಸವಣ್ಣನ ಬಿಡಲಿಲ್ಲ. ಏನು ಕಷ್ಟ ಹೇಳಬಾರ್ದು, ಅದ್ರ ಕಷ್ಟ ಹೇಳಬಾರ್ದು. ಎಲ್ಲಿ ಬಸವ ಎಲ್ಲಿ ವಚನ ಅಂತ ಹೋಗಿ ಹೋದಾಗಿತ್ತು, ಆದ್ರೆ ಉಗಿಲಿಲ್ಲ. ಯಾಕ ಇಂದಿಲ್ಲ ನಾಳೆ ಬಸವಣ್ಣ ನನ್ನ ಕೈ ಹಿಡಿತಾನು. 20 ವರ್ಷ ನೀ ಹಂಗೈತಿ, ಹಿಂಗ ಐತಿ, ಹಿಂಗ ಐತಿ, ಏನೋ ಆಗಬಹುದಾಗಿತ್ತು, ಮನಿ ಮ್ಯಾಗ ಮನಿ ಕಟ್ಟಬಹುದಾಗಿತ್ತು, ಭೂಮಿ ತಗೋಬಹುದಾಗಿತ್ತು, ಆದರೆ ಯಾವುದೂ ಬೇಡ, ಕೇವಲ ಬಸವ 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 ಅಂದರು. ಅಂತಹ ಮೂರನೇ ಬಸವಣ್ಣನಾಗಿರ್ತಕ್ಕಂಥ ಅಮ್ಮವರಿಗೆ ನನ್ನ ಶರಣಾರ್ಥಿಗಳನ್ನು ಹೇಳ್ತಾ, ನನ್ನನ್ನು ಕರೆಸಿ ವಕೀಲರು ಸಹಿತ ಒಂದೆರಡು ಮಾತುಗಳನ್ನು ಆಡಲಿಕ್ಕೆ ಅವಕಾಶ ಕೊಟ್ಟಿರ್ತಕ್ಕಂಥ ಅವರಿಗೂ ತಮ್ಮೆಲ್ಲರಿಗೂ ನನ್ನ ಆತ್ಮೀಯ ಶರಣು ಶರಣಾರ್ಥಿಗಳು.